Darshi Vlogs ವೀಕ್ಷಕ ಬಂಧುಗಳಿಗೆ ನಮನಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಗಾದೆಗಳು ಭಾಗ 2. ಹಾಸ್ಯಗಾದೆಗಳು. ಅಂಬಲಿ ಕುಡಿಯುವವನಿಗೆ ಮೀಸೆ ತಿಕ್ಕುವನೊಬ್ಬ. ಹೆಸರು ಸರಸ್ವತಿ, ಎಡಗೈ ಹೆಬ್ಬೆಟ್ಟಿನ ಸಹಿ. ಮಾತು ಸ್ವದೇಶಿ, ಉಡುಗೆ ವಿದೇಶಿ. ಪಾಪಿ ಚುನಾವಣೆಗೆ ನಿಂತರೆ ಮೂರೇ. ಅಗಸನ ಸಿಟ್ಟು ಅನ್ಯರ ವಸ್ತ್ರದ ಮೇಲೆ. ಅಗಳು ಎಣಿಸಿ ತಿನ್ನುವವ. ಅಂಗಳದಾಗೆ ಒದ್ದು ಅಡಿಗೆ ಮನೆಯಲ್ಲಿ ಕಾಲು ಹಿಡಿದ. ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಹಲ್ಲು ಮುರ್ಕೊಂಡ. ಅಪ್ಪ 6 ಬುರುಡೆ, ಮಗ 3 ಬುರುಡೆ. ಅಳಿಯನ ಕುರುಡು ಬೆಳಗಾದ ಮೇಲೆ ಕಂಡಿತು. ಅಳಿಯ ಅಲ್ಲ ಮಗಳ ಗಂಡ. ಅಜ್ಜನಿಗೆ ಕೆಮ್ಮಲು ಹೇಳಿಕೊಟ್ಟ ಹಾಗೆ. ಅನಂತಯ್ಯನ ಮಾತ್ರೆ ವೈಕುಂಠ ಯಾತ್ರೆ. ಆಳು ಆಕಾರ ಬಾಳು ಬಣ್ಣಗೇಡು. ಇದ್ದಾಗ ನವಾಬ ಸಾಬ, ಇಲ್ಲದಾಗ ಫಕೀರ ಸಾಬ. ಎಲ್ಲರ ಮನೆ ದೋಸೆ ತೂತಾದರೆ ನಮ್ಮ ಮನೆ ಕಾವಲಿ ತೂತು. ಎಲ್ಲರೂ ನಗ್ತಾರೆ ಅಂತ ಕಿವುಡ ತಾನೂ ನಕ್ಕ. ಕುರುಡರ ರಾಜ್ಯದಲ್ಲಿ ಒಕ್ಕಣ್ಣನೇ ರಾಜ. ಕೊಟ್ಟವನು ಕೋಡಂಗಿ, ಈಸುಕೊಂಡವನು ವೀರಭದ್ರ. ಕಂಕುಳಲ್ಲಿ ಕೂಸೆತ್ತಿಕೊಂಡು ಊರೆಲ್ಲ ಹುಡುಕಿದರು. ಕೆಲಸವಿಲ್ಲದ ಶಾನುಭೋಗ ಹಳೆ ಲೆಕ್ಕ ನೋಡಿದ ಹಾಗೆ. ಕಾಸು ಹಾಳು, ತಲೆಯೂ ಬೋಳು. ಕೂಸು ಹುಟ್ಟೋಕೆ ಮುಂಚೆ ಕುಲಾವಿ ಹೊಲಿಸಿದರು. ಚಂಡಾಲ ದೇವರಿಗೆ ಚಪ್ಪಲಿ ಪೂಜೆ. ಛತ್ರದಲ್ಲಿ ಊಟ, ಮಠದಲ್ಲಿ ನಿದ್ರೆ. ತುಂಟ ಮಂಟಪದಲ್ಲಿ ಕೂತರೂ ತಂಟೆ ಮಾಡದೇ ಇರಲಾರ. ತಿನ್ನೋದು ತವಡು, ನಡೆಯೋದು ವಯ್ಯಾರ. ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡ. ನಾಳೆ ನಾಳೆ ಅಂತ ಸುಳ್ಳು ಹೇಳಿ ಹೋಳಿಗೆ ತುಪ್ಪ ತಪ್ಪಿಸಿದ. ಮಂತ್ರಕ್ಕಿಂತ ಉಗುಳೇ ಜಾಸ್ತಿ. ಹಾಸ್ಯಗಾರನಿಗೆ ಚೇಳು ಕಡಿದ ಹಾಗೆ. ಹಾಡಿದ್ದೇ ಹಾಡು ಕಿಸ್ಬೈದಾಸ. ಸ್ಥಳನಾಮಗಳ ಗಾದೆಗಳು. ಹಂಪಿಯೋ ಹಾಳು ಕೊಂಪೆಯೋ. ಊಟಕ್ಕೆ ಧರ್ಮಸ್ಥಳ, ನೋಟಕ್ಕೆ ನಂಜನಗೂಡು. ಕಾಸಿದ್ರೆ ಮೈಸೂರು, ಇಲ್ಲದಿದ್ದರೆ ಮೈಚೂರು. ತಪ್ಪು ಮಾಡಿದವರನ್ನು ಕೊಪ್ಪಕ್ಕೆ ಹಾಕು. ಗಂಗಾ ಸ್ನಾನ ತುಂಗಾಪಾನ. ನಂದಿಯನ್ನು ನೋಡದವನು ಹಂದಿಗಿಂತಲೂ ಕಡೆ. ಭವ್ಯ ಕೆಲಸಕ್ಕೆಲ್ಲ ಹಂಪಿ, ಕುಸುರಿ ಕೆಲಸಕ್ಕೆ ಬೇಲೂರು. ಬೇಲೂರು ಒಳಗೆ ನೋಡು, ಹಳೇಬೀಡು ಹೊರಗೆ ನೋಡು. ರಾಮೇಶ್ವರಕ್ಕೂ ಹೋದರೂ ಶನೀಶ್ವರ ಬಿಡದು. ವಿರೂಪಾಕ್ಷ ಹಂಪೆ ಬೀಡ, ವಿಘ್ನೇಶ್ವರ ಕೊಂಪೆ ಬೇಡ. ಸೊಕ್ಕಿದ್ದವನಿಗೆ ಯಾಣ, ರೊಕ್ಕಿದ್ದವನಿಗೆ ಪಟ್ಟಣ. ಸಿದ್ಧಗಂಗೆ ಊಟ, ಶಿವಗಂಗೆ ನೋಟ. ಹಂಪಿಗೆ ಹೋಗದಿದ್ದರೆ ಸಂಪಿಗೆ ನೋಡಲಿಲ್ಲವೇ?
ಹಾಳೂರಲ್ಲಿ ಬಿದ್ದು ಗೋಳೂರಲ್ಲಿ ಎದ್ದ. ಹೊಡೆದಾಟಕ್ಕೆ ದಿಡ್ಡಳ್ಳಿ, ಬಿಡ್ಸಾಕೆ ಚುಂಚನಕಟ್ಟೆ. ನೀತಿಗಾದೆಗಳು. ಅತಿ ಆಸೆ ಗತಿಕೇಡು. ಅಲ್ಪರ ಸಂಗ ಅಭಿಮಾನ ಭಂಗ. ಅವಿವೇಕಿಗಳ ಮಧ್ಯದಲ್ಲಿ ವಿವೇಕದಿಂದ ವರ್ತಿಸುವುದು ತಪ್ಪು. ಅಲ್ಪನಿಗೆ ಸಲುಗೆ ಕೊಡಬಾರದು, ಹಗೆತನ ಮಾಡಬಾರದು. ಅಪಕಾರ ಮಾಡಿದವರಿಗೂ ಉಪಕಾರ ಮಾಡಬೇಕು. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಅಣಕಿಸಿ ಹಾಸ್ಯ ಮಾಡಬೇಡ, ಕೆಣಕಿ ಜಗಳ ತೆಗಿಬೇಡ. ಆಸೆ ಹೆಚ್ಚಾಯಿತು, ಆಯುಷ್ಯ ಕಮ್ಮಿಯಾಯಿತು. ಆತುರದಿಂದ ಅನರ್ಥ. ಆಸೆ ಹಿಡಿದ ಮನುಷ್ಯನನ್ನು ಭಯ ತಿನ್ನುತ್ತೆ. ಉಂಡ ಮನೆಗೆ ದ್ರೋಹ ಬಗೆಯಬೇಡ, ಕತ್ತಿಯ ನೆಂಟಸ್ತನಕ್ಕೆ ಲತ್ತೆಯೇ ಫಲ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ಕೊಡುವ ದಾನಕ್ಕೆ ಇಂದು ನಾಳೆ ಎನ್ನಬೇಡ. ಗುಣ ತಿಳಿದು ಗೆಳೆತನ ಮಾಡು. ಗತಿಗೆಟ್ಟರೂ ಮತಿಗೆಡಬಾರದು. ಗಾಳಿ ಬಂದಾಗಲೇ ತೂರಿಕೊಳ್ಳಬೇಕು. ದುಷ್ಟರ ಸಹವಾಸಕ್ಕಿಂತ ಏಕಾಂಗಿಯಾಗಿ ಬಾಳೋದು ವಾಸಿ. ದುಷ್ಟರ ಸಂಗ ದೂರ ಇರು. ದುಡ್ಡಿಗೆ ಬಡತನವಾದರೂ ಮನಸ್ಸಿಗೆ ಬಡತನವಿರಬಾರದು. ದ್ರಾಕ್ಷಿ ಸಿಹಿ ಅಂತ ಬಳ್ಳಿ ಸಮೇತ ತಿನ್ನಬಾರದು. ದೋಷವಿದ್ದವನಿಗೆ ದೂಷಣೆ ತಪ್ಪದು. ದೂರದ ಬೆಟ್ಟ ನುಣ್ಣಗೆ. ದೊಡ್ಡ ಮನಸ್ಸಿನಿಂದ ದೊಡ್ಡಸ್ತಿಕೆ ಬರುವುದು. ನೀಚರ ಸಂಗ ಈಚಲ ನೀರು. ನೀತಿ ಇದ್ದರೆ ಭೀತಿ ಇಲ್ಲ. ನಿಂದಿಸುವವರಿಗೆ ವಂದಿಸು, ತಪ್ಪು ಮಾಡಿದವರಿಗೆ ಮನ್ನಿಸು. ನಕ್ಕಷ್ಟು ದುಃಖಕ್ಕೆ ದಾರಿ. ಪರನಿಂದೆ ಪರಮ ಪಾಪ. ಬಡವನ ಸಿಟ್ಟು ದವಡೆಗೆ ಮೂಲ, ಹೆಣ್ಣಿನ ಸಿಟ್ಟು ಬೆನ್ನಿಗೆ ಮೂಲ. ಮುಂದೆ ಹೊಗಳಬಾರದು, ಹಿಂದೆ ತೆಗಳಬಾರದು. ಮತಿಗೆಟ್ಟರೆ ಗತಿ ಕೆಡುವುದು. ಸಮಾನತೆ ಇದ್ದ ಬಳಿ ಸ್ನೇಹ, ಸತ್ಯವಿದ್ದರೆ ಎತ್ತಲು ಭಯವಿಲ್ಲ. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.